ಬೇಲೂರು ತಾಲೂಕು ಕಸಬಾ ವಲಯ ಮಟ್ಟದಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಶಾಂತಳ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಉತ್ತಮ ಪ್ರತಿಭೆಯನ್ನು ತೋರಿಸಿ ಸಮಗ್ರ ಪ್ರಶಸ್ತಿ ಪಡೆಯುವ ಮೂಲಕ ಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಮಾತನಾಡಿದ ಕಾರ್ಯದರ್ಶಿ ತೋಚ ಅನಂತ ಸುಬ್ಬರಾಯ್, ಕ್ರೀಡೆ ಶಾರೀರಿಕ ಮಾನಸಿಕ ವಿಕಾಸಕ್ಕೆ ನೆರವಾಗುವುದಲ್ಲದೆ ಶಿಸ್ತಿನ ಜೀವನಕ್ಕೂ ದಾರಿ ತೋರಿಸುತ್ತೆ. ವಿದ್ಯಾರ್ಥಿಗಳು ಶ್ರಮ ಮತ್ತು ತಾಳ್ಮೆಯಿಂದ ಇನ್ನಷ್ಟು ಉನ್ನತ ಮಟ್ಟದ ಸಾಧನೆ ಮಾಡಬೇಕು. ನಮ್ಮ ಶಾಲೆಯಲ್ಲಿ ದೈಹಿಕ ಶಿಕ್ಷಕರ ಕೊರತೆ ಇದ್ದರೂ ಸಹ ವಿದ್ಯಾರ್ಥಿಗಳಲ್ಲಿ ಇದ್ದಂತಹ ಆತ್ಮವಿಶ್ವಾಸ ಅರಿತ ನಮ್ಮ ಶಾಲೆಯ ಶಿಕ್ಷಕರು ಅವರನ್ನ ಪ್ರೋತ್ಸಾಹಿಸಿ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಇವರು ತಾಲೂಕು ಮಟ್ಟದಲ್ಲಿ ಉತ್ತಮ ಸಾಧನೆಗೈದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆ ವತಿಯಿಂದ ಗೌರವ ಧನ ಸಹಾಯ ಮಾಡುವ ಮೂಲಕ ಅವರನ್ನ ಅಭಿನಂದಿಸುವ ಕೆಲಸ ಮಾಡಲಾಗುವುದು ಅಂತ ತಿಳಿಸಿದರು. ವಾಲಿಬಾಲ್ ಪ್ರಥಮ ಸ್ಥಾನ, ಖೋಖೋ ಪ್ರಥಮ, ವೈಯಕ್ತಿಕ ಪ್ರಶಸ್ತಿ ಪಡೆದ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು.
ವೈಯಕ್ತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದಂತೆ ಖೋಖೋ ಮತ್ತು ವಾಲಿಬಾಲ್ನಲ್ಲಿ ತಂಡ ಪ್ರಶಸ್ತಿಯನ್ನು ಪಡೆದು ಶಾಲೆಗೆ ಸಮಗ್ರ ಪ್ರಶಸ್ತಿಯನ್ನು ತಂದುಕೊಟ್ಟಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಂತರ ನಡೆಯತಕ್ಕಂಥ ಜಿಲ್ಲಾ ಮಟ್ಟದ ವೈಯಕ್ತಿಕ ಸ್ಪರ್ಧೆಗಳಲ್ಲಿ ಯಾರು ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಗಳಿಸ್ತಿರೋ ಅವರಿಗೆ ಸಂಸ್ಥೆ ವತಿಯಿಂದ ಕ್ಯಾಶ್ ಪ್ರೈಸ್ ಅನ್ನು ಸಹ ಈ ಸಾರಿಯಿಂದ ಕೊಡಲಿಕ್ಕೆ ಆರಂಭ ಮಾಡ್ತೇವೆ. ಹಾಗಾಗಿ ಮುಂದಿನ ತಾಲೂಕು ಸ್ಪರ್ಧೆಯಲ್ಲಿ ವಿಜೇತರಾಗಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಎಲ್ಲ ವಿಜೇತರಾಗಬೇಕು. ತಂಡ ಪ್ರಶಸ್ತಿ ಪಡೆದವರಿಗೂ ಕೂಡ ವೈಯಕ್ತಿಕ ಬಹುಮಾನಗಳನ್ನ ಕೊಡ್ತೇವೆ ಸಂಸ್ಥೆಯ ವತಿಯಿಂದ ಅಂತ ಹೇಳಿ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಧನ್ಯವಾದವನ್ನು ಅರ್ಪಿಸ್ತಾ, ನಿಮ್ಮೆಲ್ಲರನ್ನು ತಯಾರು ಮಾಡಿದ ಮುಖ್ಯೋಪಾಧ್ಯಾಯರ ಸಹಿತವಾಗಿ ಎಲ್ಲ ಶಿಕ್ಷಕ ವರ್ಗಕ್ಕೂ ಕೂಡ ನಾನು ಸಂಸ್ಥೆಯ ಪರವಾಗಿ ಅನಂತಾನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ
ವರದಿ ಗಣೇಶ್, ಬೇಲೂರು.